ಸಂಕ್ರಾಂತಿ ಬಂತು, ಎಳ್ಳು ಬೆಲ್ಲ ತೀರಾಯಿತು, ಕೊಟ್ಟು ತಗೋ ಮಾತ.
ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾವೆಲ್ಲರೂ ಉತ್ತರ ಕರ್ನಾಟಕದವರು ಒಂದೆಡೆ ಸೇರಿ ಸಂಕ್ರಾಂತಿ ಹಬ್ಬನ ಮಾಡತ್ತೀವ್ರಿ. ಹೋದ ತಕ್ಷಣ ಸ್ನ್ಯಾಕ್ಸ್ ಇತ್ತು, ಮೋತಿಚೂರ್ ಲಡ್ಡು, ಆನಿಯನ್ ಪಕೋಡ, ಆಲೂಗಡ್ಡೆ ಬಜ್ಜಿ, ಹಂಗೆ ಚಿವುಡ, ಅದ್ರ ಜೊತೆ ನೆಂಚ್ಕೊಳಕ್ಕೆ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಅದೆಲ್ಲ ಇತ್ತು. ಹಂಗೆ ಟೀ ಮತ್ತು ಬಿಸಿ ಬಿಸಿ ಕಾಫಿ ಕೂಡ ಇತ್ತು ರೀ. ಟ್ರೆಡಿಷ್ನಲ್ ಅಟೈರ್ ಒಳಗೆ ಬಂದಿದ್ರು ಎಲ್ಲರೂ, ಭಾಳ ಚಂದ ರೆಡಿಯಾಗಿ ಬಂದಿದ್ರು. ಹಂಗೆ ಈಗ ಕಲ್ಚರಲ್ ಪ್ರೋಗ್ರಾಮ್ನು ಸ್ಟಾರ್ಟ್ ಆಗ್ತಾವೆ. ಫುಲ್ ವಿಡಿಯೋನ ವಾಚ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ.
ಓಕೆ, ಸೊ ಇವತ್ತಿನ ದಿವಸ ಕಾರ್ಯಕ್ರಮ will be taken care by Rachana ಅವರು. So please, all stage is all yours ನಾವು.
ನಮಸ್ಕಾರ. ಉತ್ತರ ಕರ್ನಾಟಕದ ಗೌಡ ಗೌಡ್ತಿಯರಿಗೆ ಎಲ್ರಿಗೂ ಶರಣು ಶರಣಾರ್ಥಿಗಳು. ಮೊದ್ಲ ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಆಹಾರ ಪದ್ಧತಿ, ನಾವು ಎಲ್ಲಾನು ವಿಶೇಷ ರೀ. ಹಾಗಾಗಿ ವಿಶೇಷದಲ್ಲಿನೇ ಇನ್ನೊಂದು ವಿಶೇಷ ಏನಂದ್ರೆ ನಮ್ಮ ಉತ್ತರ ಕರ್ನಾಟಕ ಸಂಘ, ಸಿನ್ಸಿನಾಟಿ ಉತ್ತರ ಕರ್ನಾಟಕ ಸಂಘದ ಈ ಒಂದು ಸಂಕ್ರಾಂತಿ ಸಂಭ್ರಮ ಕಾರ್ಯಕ್ರಮಕ್ಕೆ ಬಂದಂತ ನಮ್ಮೆಲ್ಲ ಪರಿವಾರದವ್ರಿಗೂ ನಾನು ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನ ಮೊದಲಿಗೆ ಮಾಡ್ತೀನಿ. ಎಲ್ರಿಗೂ ಕೂಡ welcome. ಉತ್ತರ ಕರ್ನಾಟಕ ಸ್ಪೆಷಲ್ ಆಗಿ ಹೇಳ್ಬೇಕಂದ್ರ ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಜುಣುಕ, ಎಣ್ಗಾಯಿ ಪಲ್ಯ, ಕಾಳು ಪಲ್ಯ, ತಪ್ಪಲ್ ಪಲ್ಯ, ಶೇಂಗಾ ಹೋಳ್ಗಿ, ಹಂಗ ಶೇಂಗಾ ಉಂಡಿ, ಎಳ್ಳು ಹೋಳ್ಗಿ, ಎಳ್ಳು ಉಂಡಿ, ಭಾಳ ಐಟಮ್ಸ್ ರೀ. ಮೊಸರನ್ನ, ಬುತ್ತಿ ಅಂತ ಕರಿತೀವಿ ನಾವು. ಅದನ್ನೆಲ್ಲ ನಾವು ಮಾಡ್ಕೊಂಡು ಬುತ್ತಿ ಸುಗ್ಗಿ ಹಬ್ಬ.
ಸರ್ಪ್ರೈಸ್ ಕೊಡತ್ತೀವಿ, ನೀವ ನೋಡ್ರಿ. ಭಟ್ರು ಪೂಜಾ ಮಾಡ್ತಾರ, ಪೂಜಾ ಮಾಡಿದ್ಮೇಲೆ ನಿಮ್ಗೆ ಗೊತ್ತಾಗದ ಏನಂತೇಳಿ. ಓಕೆ.
ಫಸ್ಟ್ ಟೈಮ್ ನಮ್ಮ ಸಂಘದ ಬ್ಯಾನರ್ ಮತ್ತು ಲೋಗೋ ಓಪನಿಂಗ್ ಮಾಡಿದ್ವಿ. ಪುರೋಹಿತರನ್ನ ಕರೆಸಿ ಪೂಜೆ ಮಾಡೋ ಮೂಲಕ ಓಪನಿಂಗ್ ಆಯ್ತು. ಈ ಬ್ಯಾನರ್ ಮತ್ತು ಲೋಗೋನ ಮಾಡಿದ್ದು, ಡಿಸೈನ್ ಮಾಡಿದ್ದು ಗುರುರಾಜ್ ಸರು.
ಉತ್ತರ ಕರ್ನಾಟಕ ಸಿನ್ಸಿನಾಟಿ ಸಂಘದ್ದು ಲೋಗೋ, ಇದ್ರ ಬಗ್ಗೆ ಒಂದು ಎರಡು ಮೂರು ಪ್ರಶ್ನೆ ಕೇಳ್ತೀನಿ. ನಿಮಗೆಲ್ಲ ಮೋಸ್ಟ್ಲಿ ಗೊತ್ತಿರ್ಬೋದು, ಆದರೂ ಒಂದು ಅಥವಾ ಎರಡು ಟ್ರಿಕಿ ಕ್ವಶನ್ ಇದೆ. ಹಂಪಿಯ ರಥ? ಅಕ್ಕ ಮಹಾದೇವಿ.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು ಎಳ್ಳು ಬೆಲ್ಲ ನೀರಾಯಿತು, ಕೊಟ್ಟು ತಗೋ ಮಾತಾಯಿತು.
ಗೋಪಿಕಾವಲ್ಲಭಂ ಜಾನಕೀನಾಯಕಂ ರಾಮಚಂದ್ರಂ ಭಜೆ. ಅಚ್ಯುತಂ ಕೇಶವಂ ಸತ್ಯಭಾಮ.
ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರ್ವ ಮಂಗಲ ಮಾಂಗಲ್ಯೆ.
ಮನಸಲ್ಲಿ ಮನಸ್ಸು ಎಳ್ಳು ಬೆಲ್ಲ ತೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು.
Thank you for all performers today. Thank you. ಚಪ್ಪಾಳಿ ತಟ್ರಿ ಎಲ್ಲರೂ. ಆಮೇಲೆ ನಮ್ಮ ಇಂಡಿಯಾದಿಂದ ಎಲ್ಲ ರೊಟ್ಟಿ ಗಿಟ್ಟಿ ತರಿಸಿ ವಿನೀತಾ ಇದ್ದಾರೆ. ಹಾ, ಇಂಡಿಯಾ ಕುಡಿ. All credit goes to her. Thank her, everyone, please thank her. ಆಮೇಲೆ ಸ್ಟೇಜ್ ಡೆಕೋರೇಷನ್, ಇದೆಲ್ಲ ಸ್ಟೇಜ್ ಡೆಕೋರೇಷನ್ ಮಾಡಿದ ಟೀಮು. ಆಮೇಲೆ ಲೋಗೋ ಎಂಟೈರ್ ಡಿಸೈನ್ ಮಾಡಿದ್ರೆ ನಮ್ಮ ಗುರು ಸರ್. Thank. ನಮ್ಮ ಎಲ್ಲ ಮುಂದಿನ ಕಾರ್ಯಕ್ರಮಗಳಿಗೆ ಈಗೆಲ್ಲ ಅವರೇ ಬುಕ್ಡ್ ಫಾರ್ ಸರ್, ಬುಕ್ಡ್.
ರೊಟ್ಟಿ ಚಟ್ನಿ ಪುಡಿ ಇಂಡಿಯಾದಿಂದ ತರಿಸಿದ್ರಿ. ಸಂಕ್ರಾಂತಿ ಭೋಗಿ ಊಟ ಭರ್ಜರಿಯಾಗಿತ್ತು.
ಮುಂದಿನವ್ರು ಸ್ವಲ್ಪ ಹಿಂಗ್ ಮಾಡ್ರಿ, ಅಂದ್ರೆ ಹಿಂದಿನವ್ರು ಬರ್ಲಿ. ಕುಂತು ಬಿಡ್ರಿ, ನಡೀತದೆ.
ಸಂಕ್ರಾಂತಿ ಬಂತು ಮನಸ್ಸಲ್ಲಿ.
ನೋಡಿದ್ರಲ್ಲ, ಎಷ್ಟು ಚಂದ ಅಮೇರಿಕಾದಾಗ ಸಂಕ್ರಾಂತಿ ಹಬ್ಬನ ಆಚರಿಸಿದ್ವಿ ನಾವು ಅಂಥೇಳಿ. ಹಿಂಗೆ ಇನ್ನೊಂದು ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಎಲ್ಲರಿಗೂ.